ನಮಸ್ಕಾರ. GanakaRanga Dharwad ಇವರು ನವೆಂಬರ್ ಇಪ್ಪತ್ತಾರರಂದು ಆಚರಿಸಲಿರುವ ಎಪ್ಪತ್ತಾರನೇ ಸಂವಿಧಾನ ದಿನಾಚರಣೆಯ ಪ್ರಯುಕ್ತ ಆಯೋಜಿಸಿರುವ ಕವನ ಸ್ಪರ್ಧೆಗೆ ಶೀರ್ಷಿಕೆ ಸಂವಿಧಾನ ವರದಾನ. ಇದಕ್ಕೆ ನಾನು ಪದ್ಮಾ ಉಮರ್ಜಿ ಹುಬ್ಬಳ್ಳಿಯಿಂದ. ನನ್ನ ಕವನದ ಶೀರ್ಷಿಕೆ ನಾವು ಪ್ರಜಾಪ್ರಭುತ್ವದ ಪ್ರಜೆಗಳ್ರಿ. ಗುಲಾಮಗಿರಿಯಿಂದ ಮುಕ್ತರಾಗಿ ಭಾರತಕ್ಕೆ ಸ್ವತಂತ್ರ ಬಂದದೇನೋ ಖರೆ ರೀ, ಆದರೆ ನಿಜವಾದ ಸ್ವತಂತ್ರರಾಗಿದ್ದು ಪ್ರಭಾ ಪ್ರಜಾಪ್ರಭುತ್ವ ಜಾರಿಗೆ ಬಂದಾಗ ನೋಡ್ರಿ. ಪ್ರಜೆಗಳ ಬದುಕಿಗೆ ಒಂದು ಶಿಸ್ತಿನ ಚೌಕಟ್ಟನ್ನು ಹಾಕಿ ನಾವೇ ಪ್ರಜೆಗಳು, ನಾವೇ ಪ್ರಭುಗಳು, ಎಲ್ಲರಿಗೂ ನಮ್ಮ ಹಕ್ಕು ಬಾಧ್ಯತೆ ಬಗ್ಗೆ ತಿಳಿಸ್ಕೊಟ್ಟವರು ನಮ್ಮ ಅಂಬೇಡ್ಕರ್ ಅಜ್ಜಾರ್ ನೋಡ್ರಿ. ಜಾತಿ, ವರ್ಗ, ಭೇದ ಭಾವ, ಬಡವ ಶ್ರೀಮಂತ ಎಂಬುದ ಮರೆತು ಸಮಬಾಳು ಸಮಪಾಲು ಸರಿ ಸಮಾನತೆಯ ಸಂತಸದಿ ಬೆರೆತು ನಾವೆಲ್ಲರೂ ಭಾರತಾಂಬೆಯ ಸಂಜಾತರೆಂಬುದ ನಿಜ ಅರಿತು ಸಿಕ್ಕ ಸ್ವತಂತ್ರ ಸ್ವೇಚ್ಛಾಚಾರ ಆಗಬಾರ್ದಂತ ಸಂದೇಶಗಳ ಕುರಿತು ಮಾತಾಡೋ, ಬರೆಯೋ, ಮತ ಹಾಕಿ ನಾಯಕರನ್ನು ಆಯ್ಕೆ ಮಾಡೋ ಹಕ್ಕು ಕೊಟ್ಟ ಕೊಟ್ಟಾರ್ರಿ ಕೊಟ್ಟದ್ರಿ. ಚಿತ್ರದ ಚಿತ್ತದವರ ಜೀತದವರಾಗೆ ಕೂಲಿಗಳ ಮುಂದಿನ ಪೀಳಿಗೆ ಕೂಲಿ, ರಾಜರ ಮಕ್ಕಳ ರಾಜರೇ ಎಂಬೆಲ್ಲ ಹಳ ಶತಮಾನದ ಮಾತಾಚೆಗೆ ಚೆಲ್ಲಿ ಜೀತ ಕೂಲಿಗಳ ಮಕ್ಕಳು ರಾಜರಾಗುವರೆಂಬ ಲಿಖಿತ ಸಂವಿಧಾನದಲ್ಲಿ ಸರ್ವರ ಬದುಕು ಸಮಾನತೆಗಾಗಿ ಬದಲು ತಿದ್ದುಪಡಿ ನಿಯಮದಲ್ಲಿ ನಮಗೆಲ್ಲ ರಾಮರಾಜ್ಯದ ಕನಸು ನನಸು ಮಾಡೈತ್ರಿ ಈ ಸಂವಿಧಾನ ರೀ. ಸಾಕಪ್ಪ ಸಾಕಷ್ಟು ಅವಮಾನ ಎದುರಿಸಿ ಶಿಕ್ಷಣ ಕಲಿತು ಹೆಣ್ಣು ಗಂಡಿನ ಹೆಚ್ಚು ಕಡಿಮೆ ಮೇಲು ಕೀಳು ಎಲ್ಲವ ಕಿತ್ತೆಸೆದ ಸಂವಿಧಾನವ ಸುವರ್ಣಾಕ್ಷರದಿ ಕೆತ್ತಿ ಜಗತ್ತಿಗೆ ತಾಯಿ ನಮ್ಮ ಸಂವಿಧಾನ. ಭಾರತೀಯರೆಲ್ಲ ಕೂಡಿ ಬಾಳುವ ನಕ್ಕು ನಲಿಯುವ ಸಮಾಧಾನ. ಅದಕ್ಕೆ ನಮ್ಮ ಸಂವಿಧಾನಕ್ಕೆ ನಾವು ಚಿರಋಣಿಯಾಗಿರೋಣಲ್ರಿ. ಇಂಥ ಪವಿತ್ರ ದೇಶದಾಗಿನ ಸಂತಾನ ಅಂತ ಹೆಮ್ಮೆ ಪಡೋಣ. ವೇಷ, ಭಾಷೆ, ಆಚಾರ ವಿಚಾರ ಬೇರೆ ಆದರೂ ಒಂದಾಗೋಣ. ಸಂವಿಧಾನ ತೋರಿಸಿದ ಕಾಯ್ದೆ ಕಾನೂನು ತಿಳ್ಕೊಂಡು ಬಾಳೋಣ. ದ್ವೇಷ ಮರೆತು ಶಾಂತಿ ಸಮಾಧಾನ ಮಂತ್ರದ ಕಳೆ ಊದೋಣ. ಸಕಾರಾತ್ಮಕ ಸಂವಿಧಾನ ತೋರಿಸಿಕೊಟ್ಟ ಹಾದಿಯಲ್ಲಿ ಸಾಗೋಣಲ್ರಿ. ಅವಕಾಶಕ್ಕಾಗಿ ಧನ್ಯವಾದಗಳು. ಈ GanakaRanga ಸಂಸ್ಥೆಗೆ ನಾನು ಶಿರಬಾಗಿ ತಲೆಬಾಗ್ತೀನಿ. ಧನ್ಯವಾದಗಳು.